ನನಗೆ ಈ ಪ್ರಶಸ್ತಿ ಸಿಕ್ಕಿರೋದು ಬಹಳ ಸಂತೋಷ ಆಗಿದೆ. ಅದರಲ್ಲೂ ಲೈಫ್ ಟೈಮ್ ಅಚೀವರ್ ಅಂತ ಕೊಟ್ಟಿರೋ ಈ ಒಂದು ಪ್ರಶಸ್ತಿ ನನಗೆ ಬಹಳಷ್ಟು ಸಂತೋಷನ ತಂದಿದೆ ಅಂತಲೇ ಹೇಳ್ತೀನಿ. ಈ ಒಂದು ಪ್ರಶಸ್ತಿನ ನಾನು ಉದಯ ಟಿವಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಅದೇ ನನಗೆ ಮೊದಲ ಒಂದು ಸೇವೆಗೆ ಅವಕಾಶ ಅಂತ ಮಾಡಿಕೊಟ್ಟಂಥ ಚಾನೆಲ್. ಹಾಗೆ ನಾನು ಬಾಲ್ಯದಿಂದಲೂ ನೋಡ್ತಾ ಬಂದಂತಹ ದೂರದರ್ಶನ ಹಾಗೂ ಆಕಾಶವಾಣಿಯಲ್ಲಿ ಈಗ ಪ್ರಸ್ತುತ ನಾನು ಕಾರ್ಯನಿರ್ವಹಿಸ್ತಾ ಇರೋದು ಬಹಳ ಹೆಮ್ಮೆ ಅಂತ ನನಗನ್ಸುತ್ತೆ. ಇವತ್ತಿನ ಈ ದಿನ ಮೈಸೂರು ಮಹಾರಾಜರ ಕೈಲಿ ಈ ಒಂದು ಪ್ರಶಸ್ತಿ ಸ್ವೀಕರಿಸಿರೋದು ಬಹಳಷ್ಟು ಖುಷಿ ತಂದಿದೆ ನನಗೆ. ಹಾಗೆ ಈ TNIT ಬಗ್ಗೆ ಹೇಳೋದಾದರೆ, ನಿಜಕ್ಕೂ ಬಹಳ ಅದ್ಭುತಪೂರ್ವವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಬಹಳ ಅಚ್ಚುಕಟ್ಟಾಗಿ, ಶಿಸ್ತುಬದ್ಧವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈಗ ಏನು ಸೌತ್ ಇಂಡಿಯಾ ಒಂದು ಅವಾರ್ಡ್ಸ್ ಅನ್ನೋದನ್ನು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಆಲ್ ಇಂಡಿಯಾ ಮೀಡಿಯಾ ಅವಾರ್ಡ್ಸನ್ನು ಕಾರ್ಯಕ್ರಮಗಳನ್ನು ನಡೆಸ್ಕೊಳ್ಳುವಂಥ ಶಕ್ತಿ ಅವರಿಗಿದೆ. ಅವ್ರ ಮುಂದೆ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾರೆ ಅಂತ ನಾನು ಕೂಡ ಆಶಿಸ್ತೀನಿ. ಹಾಗೆ TNITಗೆ ಧನ್ಯವಾದಗಳು ಈ ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದಕ್ಕೆ.
ನೀವು ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ ಇವತ್ತು. ನಿಮ್ಮ ಬಟ್ಟೆ ಬಗ್ಗೆ, ನಿಮ್ಮ ಸೀರೆಯ ಬಗ್ಗೆ ಹೇಳೋದಾದ್ರೆ ಮ್ಯಾಮ್?
ನನಗೆ ಟ್ರೆಡಿಷ್ನಲ್ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಟ್ರೆಡಿಷ್ನಲ್ ಆಗಿ ಬರಬೇಕು ಅಂತ.
ಟ್ರೆಡಿಷ್ನಲ್ ಲುಕ್ ನಿಮಗೆ ತುಂಬ ಚೆನ್ನಾಗಿ ಸೂಟ್ ಆಗ್ತಾ ಇದೆ. Thank you, ma'am. Thank you so much and all the very best.
First time I receive this kind of award, and all the very best, all the very best, TNIT, South Indian Film Television Award, all team. Thank you, thank you very much.
Thank you, sir.
ಎಲ್ರಿಗೂ ನಮಸ್ಕಾರ. TNIT Media Awards 2024 and it is South Indian Media Awards 2024. ತುಂಬ ಖುಷಿ ಆಗ್ತಿದೆ ಇದರಲ್ಲಿ ಭಾಗಿಯಾಗೋದಕ್ಕೆ ಆ್ಯಂಡ್ ಇದರಲ್ಲಿ ನಮ್ಮನ್ನ, ಅಂದರೆ ಮಾಧ್ಯಮಗಳಲ್ಲಿ ಕೆಲಸ ಮಾಡೋರನ್ನ ರೆಕಗ್ನೈಸ್ ಮಾಡಿದ್ದಕ್ಕೆ. ಆ್ಯಂಡ್ you don't believe, ತುಂಬ ಅಂದರೆ ತುಂಬಾ ಒಳ್ಳೆಯ ರೀತಿಯಲ್ಲಿ ಇದನ್ನು ಆರ್ಗನೈಸ್ ಮಾಡಿದರು. ರಘು ಭಟ್ ಆ್ಯಂಡ್ ಅವರ ಟೀಮ್ಗೆ ಎಷ್ಟು thanks ಹೇಳಿದ್ರು ಸಾಲದು. ಯಾಕೆಂದರೆ ಕರ್ನಾಟಕದಲ್ಲಿ ಈ ರೀತಿಯಾದಂಥ ಒಂದು ಸೌತ್ ಇಂಡಿಯನ್ ಮೀಡಿಯಾ ಅವಾರ್ಡ್ಸ್, ಅದರಲ್ಲೂ ಸುದ್ದಿ ಮಾಧ್ಯಮಗಳಲ್ಲಿ ಕೆಲಸ ಮಾಡೋರನ್ನ, ಬಿಹೈಂಡ್ ಕ್ಯಾಮ್ರಾ ಕೆಲಸ ಮಾಡೋರನ್ನ ರೆಕಗ್ನೈಸ್ ಮಾಡೋದಿದೆಯಲ್ಲ, it is something really, ಅದಕ್ಕೆ ತುಂಬ ಬ್ರಾಡ್ ಮೈಂಡ್ ಬೇಕು ಆ್ಯಂಡ್ ತುಂಬ ದೊಡ್ಡ ಮನಸ್ಥಿತಿ ಇರಬೇಕು ಅದು ಎಲ್ಲದಕ್ಕೂ ಕೂಡ. ಆ್ಯಂಡ್ ರಘು ಭಟ್ ಆ್ಯಂಡ್ ಅವರ ತಂಡ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಪ್ರಶಸ್ತಿ ಪಡೆದುಕೊಂಡಂತಹ ಎಲ್ರಿಗೂ ಕೂಡ ಕಂಗ್ರ್ಯಾಚುಲೇಟ್ ಮಾಡ್ತಾ, ಸೌತ್ ಇಂಡಿಯಾ ಇರೋದು next pan India media awards ಮಾಡೋ ಥರ ಆಗಲಿ ಅಂತ ಹಾರೈಸ್ತೀನಿ. All the best, TNIT Media Awards.
ಎಲ್ರಿಗೂ ನಮಸ್ಕಾರ. ಸೊ TNIT media ಅವಾರ್ಡ್ಗೆ ಬಂದಿರೋದು ಈ ಬಾರಿ ತುಂಬ ಖುಷಿ ಆಗ್ತಾ ಇದೆ. ತುಂಬ ದಿನದ ಕನಸಿತ್ತು ನನಗೂ ಈ ಒಂದು ಅವಾರ್ಡ್ ತಗೋಬೇಕು ಅಂತ. ಯಾಕಂದರೆ TNIT ಅವರು ಪ್ರತಿ ವರ್ಷ ಕೂಡ ತುಂಬ ಜನರಿಗೆ ಎನ್ಕರೇಜ್ ಮಾಡ್ತಾ ಇದ್ದಾರೆ ಅವಾರ್ಡನ್ನು ಕೊಡೋ ಮುಖಾಂತರ. ಸೊ ಈ ಅವಾರ್ಡ್ನ ಕೊಡಬೇಕಾದ್ರೆ ಅನಿಸ್ತಿರುತ್ತೆ ತುಂಬ ಜನಕ್ಕೆ, ನಾನು ಯಾವಾಗ ಅಚೀವ್ ಮಾಡ್ತೀನಿ, ನಾನು ಯಾವಾಗ ಈ ಅವಾರ್ಡ್ನ ತಗೊಳ್ತೀನಿ ಅಂತ. ಸೊ ಪ್ರತಿಯೊಬ್ಬರು ಕೂಡ ಎಲ್ಲರೂ ಈ ಒಂದು ಅವಾರ್ಡ್ನ ತಗೊಳ್ಳೋ ಥರ ಆಗಲಿ. ಇವಾಗೇನು ಸೌತ್ ಇಂಡಿಯನ್ ಮಾಡ್ತಾ ಇದ್ದಾರೆ, ನೆಕ್ಸ್ಟು ವರ್ಲ್ಡ್ ಮಾಡಲಿ ಅನ್ನೋದು ನಮ್ಮ ಆಶಯ. So once again thank you Raghu ಸರ್ಗೆ ನಾನು ತುಂಬ ಹೃದಯಪೂರ್ವಕವಾಗಿ ಧನ್ಯವಾದ ಹೇಳ್ತಾ ಇದ್ದೀನಿ. Thank you TNIT Media and thank you Raj News Kannada.
ಎಲ್ರಿಗೂ ನಮಸ್ಕಾರ.
Best voice over female award ಬಂದಿದೆ. Thank you so much TNIT ಅವ್ರಿಗೆ ನನ್ನನ್ನು ಗುರುತಿಸಿ ಅವಾರ್ಡ್ ಕೊಟ್ಟಿದ್ದಕ್ಕೆ. ಅದು ಈ ಬಾರಿ ಮತ್ತಷ್ಟು ವಿಶೇಷ ಅಂತ ಹೇಳಿದ್ರೆ, ಇಡೀ ಸೌತ್ ಎಲ್ಲರನ್ನೂ ಕೂಡ ಗುರುತಿಸಿ ಸೌತ್ ಜರ್ನಲಿಸ್ಟನ್ನು ಈ ಅವಾರ್ಡ್ ಕೊಡ್ತಾ ಇದ್ದಾರೆ. ಇದು ಮತ್ತಷ್ಟು ಎತ್ತರಕ್ಕೆ ಬೆಳೀಲಿ ಅಂತ ಆ ದೇವರಲ್ಲಿ ನಾನು ಕೂಡ ಪ್ರಾರ್ಥನೆ ಮಾಡ್ಕೋತೀನಿ. Once again, thank you so much and ಧನ್ಯವಾದಗಳು.